ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಮುಂದುವರೆದಿದ್ದು ನೇತ್ರಾವತಿ ನದಿಗೆ ಒಳಹರಿವಿನ ಪ್ರಮಾಣ ಹೆಚ್ಚಳವಾಗಿದೆ. ಇಷ್ಟಾಗಿಯೂ ನಿಷೇಧ ಇದ್ರೂ ನದಿಯಲ್ಲಿ ಕೆಲವರಿಂದ ಮೀನುಗಾರಿಕೆ ನಡೆದಿದೆ. ನಾಡ ದೋಣಿಯಲ್ಲಿ ನದಿಗಿಳಿದು ಮೀನುಗಾರಿಕೆ ಮಾಡ್ತಿದ್ದಾರೆ. ಜೀವ ಪಣಕ್ಕಿಟ್ಟು ಮೀನುಗಾರಿಕೆ ನಡೆಸ್ತಾ ಇದ್ದಾರೆ ಸ್ಥಳೀಯರು. ಜಿಲ್ಲಾಡಳಿತ ಈಗಾಗಲೇ ನದಿಗೆ ಇಳಿಬೇಡಿ ಅನ್ನುವಂತಹ ಆದೇಶ ಕೊಟ್ಟಿದೆ. ಹಾಗಿದ್ದೂ ಕೂಡ ಜಿಲ್ಲಾಡಳಿತದ ಆದೇಶಕ್ಕೆ ಕೇರ್ ಮಾಡದೆ ನಿಯಮವನ್ನ ಉಲ್ಲಂಘಿಸಿ ಅಪಾಯವನ್ನ ಮೈಮೇಲೆ ಹೊತ್ಕೊಳ್ತಾ ಇದ್ದಾರೆ ಮೀನುಗಾರರು. ನಿಷೇಧ ಇದ್ರೂ ಕೂಡ ನದಿಯಲ್ಲಿ ಕೆಲವರಿಂದ ಮೀನುಗಾರಿಕೆ ನಡೀತಾ ಇದೆ. ನೇತ್ರಾವತಿ ನದಿಗೆ ಒಳಹರಿವಿನ ಪ್ರಮಾಣ ಹೆಚ್ಚಳವಾಗಿದ್ದು ನಿರಂತರವಾಗಿ ಮಳೆ ಮುಂದುವರೆದಿದೆ. ಆತಂಕ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಮಳೆಯಿಂದಾಗಿ ಎಲ್ಲೆಲ್ಲಿ ಏನೇನು ಸಮಸ್ಯೆ ಅಂತ ಅಲ್ಲಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆ. ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚಳವಾಗಿದೆ. ಒಂದು ಕಡೆ ದಕ್ಷಿಣ ಕನ್ನಡ ಜಿಲ್ಲೆಯ ಚಿತ್ರಣ, ಮತ್ತೊಂದೆಡೆ ಹಾಸನದ ಗುಡ್ಡ ಕುಸಿತದ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಹಾಸನದಲ್ಲಿ ರಸ್ತೆಯೊಂದು ಕುಸಿದು ಹೋಗ್ತಾ ಇರೋದು, ಕೊಚ್ಕೊಂಡು ಹೋಗ್ತಾ ಇದೆ ಎಲ್ಲವೂ ಕೂಡ. ಇತ್ತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲಾಡಳಿತದ ಎಚ್ಚರಿಕೆಯ ನಡುವೆಯೂ ಕೂಡ ಕೇರ್ ಮಾಡದೆ ನಿಷೇಧ ಇದ್ರೂ ನದಿಯಲ್ಲಿ ಮೀನುಗಾರಿಕೆ ನಡೆಸ್ತಾ ಇದ್ದಾರೆ ಮೀನುಗಾರರು. ಮತ್ತೊಂದೆಡೆ ಹಾಸನದಲ್ಲಿ ರಸ್ತೆ ಕುಸಿದು ಹೋಗಿದೆ. ನಿರಂತರವಾಗಿ ಮಳೆ ಆರ್ಭಟಿಸ್ತಾ ಇದ್ದು ಅಲ್ಲಲ್ಲಿ ಅವಾಂತರಗಳಾಗಿವೆ.
ಈಗಾಗಲೇ ಕರಾವಳಿಯಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಅದರ ಜೊತೆಗೆ ರೆಡ್ ಅಲರ್ಟ್ ಇರುವಂಥದ್ದು. ಆಳ ಸಮುದ್ರ ಮೀನುಗಾರಿಕೆಯನ್ನು ಯಾವ ರೀತಿಯಾಗಿ ನಿಷೇಧ ಮಾಡಲಾಗಿದೆಯೋ ನದಿ ಪಾತ್ರಗಳಲ್ಲಿಯೂ ಕೂಡ ಜನಗಳು ಜನರು ನದಿ ಪಾತ್ರಗಳಿಗೆ ತೆರಳಬಾರ್ದು, ಮೀನುಗಾರಿಕೆಯನ್ನು ನಡೆಸಬಾರ್ದು ಅನ್ನುವಂಥ ಒಂದು ನಿಷೇಧ ಇರುವಂಥದ್ದು. ಆದರೆ ಅನೇಕ ಕಡೆಗಳಲ್ಲಿ ಅಂದರೆ ಮಂಗಳೂರಿನಲ್ಲಿ ಈಗಾಗಲೇ ಹೇಳಿದ ಹೇಳಿದ ಹಾಗೆ ನೇತ್ರಾವತಿ ನದಿಯ ತಟ ಏನಿದೆ, ನೇತ್ರಾವತಿ ನದಿ ಭಾಗದಲ್ಲಿ ಕೂಡ ಹೆಚ್ಚಿನ ನೀರಿನ ಹರಿವು ಇದೆ. ಯಾಕಂದರೆ ಘಟ್ಟ ಪ್ರದೇಶದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಈ ಕಾರಣದಿಂದಾಗಿ ಅಲ್ಲಿನ ನದಿಯ ತೀರ ಪ್ರದೇಶಗಳಲ್ಲಿ ಒಂದಷ್ಟು ಮಳೆಯ ಅಪಾಯ ಇರುವಂಥದ್ದು, ಅದರ ಜೊತೆಗೆ ಮಳೆ ಅದರ ನೀರಿನ ಫ್ಲೋ ಹೆಚ್ಚಿರುವಂಥದ್ದು. ಆದರೂ ಕೂಡ ಒಂದಷ್ಟು ಜನ ಈ ಒಂದು ಅಪಾಯಕಾರಿಯಾದಂಥ ಹರಿವಿನ ಮಧ್ಯೆಯೂ ಕೂಡ ಅದರ ದ ದಡದ ತೀರ ಪ್ರದೇಶಗಳಲ್ಲಿ ಒಂದಷ್ಟು ಅಪಾಯಕಾರಿಯಾಗಿ ಮೀನುಗಾರಿಕೆಯನ್ನು ನಡೆಸ್ತಾ ಇದ್ದಾರೆ. ಈ ಒಂದು ಭಾಗ ಅಂದರೆ ಮಂಗಳೂರಿನ ಉಳ್ಳಾಳ ತಾಲೂಕು ವ್ಯಾಪ್ತಿಗೆ ಸೇರುವಂತಹ ಕಲ್ಲಾಪು ಪ್ರದೇಶ ಏನಿದೆ ಅಂದರೆ ಇಲ್ಲಿ ಅಂತಿಮವಾಗಿ ನದಿ ಸಮುದ್ರವನ್ನು ಸೇರುವಂತಹ ಜಾಗ. ಇಲ್ಲಿಂದ ನೇತ್ರಾವತಿ ನದಿ ನೇರವಾಗಿ ಅಳಿವೆ ಬಾಗಿಲ ಮೂಲಕ ನೇತ್ರಾವತಿ ಸೇತುವೆಯನ್ನು ದಾಟಿ ಅದು ಸಮುದ್ರವನ್ನು ಸೇರುತ್ತೆ. ಆ ಭಾಗದಲ್ಲೂ ಕೂಡ ಅಷ್ಟೇ ಡ್ಯಾಮ್ಗಳಿರುವಂಥದ್ದು, ತುಂಬೆ ವೆಂಟೆಡ್ ಡ್ಯಾಮ್ ಆಗಿರ್ಬೋದು ಮತ್ತು ಅಡ್ಯಾರಿನ ಹೊಸದಾಗಿ ನಿರ್ಮಾಣಗೊಂಡಂಥ ಡ್ಯಾಮ್ ಏನಿರ್ಬೋದು, ಆ ಎಲ್ಲ ಡ್ಯಾಮ್ಗಳಲ್ಲೂ ಕೂಡ ನೀರಿನ ಹರಿವು ಬಹಳಷ್ಟು ಹೆಚ್ಚಿರುತ್ತೆ. ಸಹಜವಾಗಿ ನೀರು ಹೆಚ್ಚಾದಂಥ ಸಂದರ್ಭದಲ್ಲಿ, ಶೇಖರಣೆಯಾದ ನೀರು ಹೆಚ್ಚಾದಂಥ ಸಂದರ್ಭದಲ್ಲಿ ಅಲ್ಲಿ ನೀರನ್ನ ಎಲ್ಲ ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡಿ ನೀರನ್ನ ಹೊರಗಡೆ ಬಿಡ್ತಾರೆ. ಆಗ ಸಂದರ್ಭದಲ್ಲೂ ಕೂಡ ಇಲ್ಲಿ ನೀರಿನ ಹರಿವು ಬಹಳ ಬಹಳ ಹೆಚ್ಚಾಗುತ್ತೆ. ಹಾಗಾಗಿ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆ ಭಾಗದಿಂದ ನೀರು ಹರಿದು ಬರುವಂಥದ್ದು. ಆದರೂ ಕೂಡ ಇಲ್ಲಿ ಒಂದಷ್ಟು ಜನ ಬಹಳ ಅಪಾಯಕಾರಿಯಾಗಿ ಇಲ್ಲಿ ಮೀನುಗಾರಿಕೆಯನ್ನ ಅಂದ್ರೆ ಮೋಟಾರ್ ಬೋಟುಗಳ ಮೂಲಕ ಇಲ್ಲಿ ಸ್ಥಳೀಯರು ಮೀನುಗಾರಿಕೆಯನ್ನು ನಡೆಸುವಂಥದ್ದನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೀನುಗಾರಿಕೆ ಅವರ ವೃತ್ತಿ, ಅವರು ಮೀನುಗಾರಿಕೆಯನ್ನು ನಡೆಸಬೇಕಾದ್ರೆ ನೀರಿನ ಮಟ್ಟ ಅಪಾಯಕಾರಿಯಾಗಿದ್ದಾಗ ಇತಿ ಹಿಂದೆ ಕೂಡ ಆಗಿತ್ತು, ನದಿಯಲ್ಲಿ ಈ ರೀತಿಯಾಗಿ ಮೀನುಗಾರಿಕೆ ನಡೆಸ್ತಾ ಇದ್ದ ಏಕಾಏಕಿಯಾಗಿ ನೀರಿನ ಹರಿವು ಹೆಚ್ಚಾಗಿ ಅಪಾಯಗಳು ಸಂಭವಿಸಿದಂಥ ಉದಾಹರಣೆಗಳು ಸಾಕಷ್ಟಿವೆ. ಹಾಗಾಗಿ ಜಿಲ್ಲಾಡಳಿತ ಇದರ ಬಗ್ಗೆ ಗಮನ ಹರಿಸಬೇಕು ಅನ್ನುವಂಥದ್ದು ಕೂಡ. ಯಾಕಂದ್ರೆ ಪ್ರಾಣ ಬಹಳಷ್ಟು ಮುಖ್ಯ, ಇಂಪಾರ್ಟೆಂಟ್. ನದಿ ನೀರಿನ ಹರಿವಿನ ಆಳ ಅಗಲಗಳು ಮೀನುಗಾರಿಕೆ ಸಹಜವಾಗಿ ಗೊತ್ತಿರುತ್ತೆ. ಆದರೂ ಕೂಡ ಮಳೆಗಾಲದಂಥ ಸಂದರ್ಭಗಳಲ್ಲಿ ಇಲ್ಲಿ ಅಪಾಯಕಾರಿಯಾಗಿ ಈ ರೀತಿಯಾಗಿ ಫಿಶಿಂಗ್ ನಡೆಸುವಂಥದ್ದು ಕೂಡ ಒಂದಷ್ಟು ಅಪಾಯಕಾರಿ ಅನ್ನುವಂಥದ್ದು ಕೂಡ ಈಗಿರುವಂತಹ. ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.